ನಮಸ್ಕಾರ ಎಲ್ರಿಗೂ. ಫಸ್ಟ್ ಟೈಮ್ ನೋಡೋರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್, ಶೇರ್, ಕಮೆಂಟ್ ಮಾಡಿ. ಹೇಗಿದ್ದೀರಾ ಎಲ್ಲರೂ? ಇವತ್ತು ನಾನು ಮಾಡ್ತಿರೋದು ಕಾಜು ಕರಿ. ಇದರಲ್ಲಿ ನಾನು ಆಲೂಗಡ್ಡೆ ಮತ್ತು ಗೋಬಿನ ಬಳಸ್ಕೊಂಡು ಮಾಡ್ತಾ ಇರೋದು ಕಾಜು ಕರಿ. ಇದಕ್ಕೆ ಎಣ್ಣೆ ಬಿಸಿ ಮಾಡಿಕೊಂಡು ಈರುಳ್ಳಿ ಮತ್ತು ಸಾಸಿವೆ ಜೀರಿಗೆ ಹಾಕ್ಕೊಂಡು ಒಗ್ಗರಣೆ ಹಾಕಿದ್ದೀನಿ. ಒಂದೆರಡು ಹಸಿಮೆಣಸಿನ್ಕಾಯಿ ಕೂಡ ಹಾಕಿದ್ದೀನಿ ಇದಕ್ಕೆ. ಮತ್ತು ಒಂದು ಕಡೆ ಕಾಜು ಮತ್ತು ಟೊಮೆಟೊ ಎರಡು ಮಿಕ್ಸಿ ಮಾಡ್ಕೊಂಡಿದ್ದೀನಿ. ಕಾಜು ಕರಿ ಮಾಡ್ತಾಯಿರೋದು, ಸಿಂಪಲ್ಲಾಗಿ ಮಾಡ್ತಾಯಿರೋದು. ಒಂದು ಸಲ ಮಾಡಿ ಟ್ರೈ ಮಾಡಿ ಎಲ್ಲರೂ. ಈರುಳ್ಳಿ ಸ್ವಲ್ಪ ಗೋಲ್ಡ್ ಕಲರ್ ಕೆಂಪಗಾದ ನಂತರ ಇದು ರುಬ್ಬಿರೋ ಮಿಶ್ರಣನ ಅದರಲ್ಲಿ ಮಿಕ್ಸ್ ಮಾಡ್ಕೋಬೇಕು. ಅದಕ್ಕೆ ಅರಿಶಿನ, ಸ್ವಲ್ಪ ಗರಂ ಮಸಾಲ, ಧನಿಯಾ ಪುಡಿ, ರುಚಿಗೆ ಉಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಫ್ರೈ ಆಗಬೇಕು, ಚೆನ್ನಾಗಿ ಫ್ರೈ ಆಗಬೇಕು. ಮಸಾಲ ರುಬ್ಕೊಂಡಿರೋ ಟೊಮೆಟೊ ಹಸಿ ವಾಸನೆ ಹೋಗೋವರೆಗೂ ರುಬ್ಕೋಬೇಕು. ಹಸಿ ವಾಸನೆ ಹೋಗೋವರೆಗೂ ಎಣ್ಣೆಯಲ್ಲಿ ಸ್ವಲ್ಪ ಫ್ರೈ ಆಗಬೇಕು, ಆದರೆ ಅದಕ್ಕೆ ಟೇಸ್ಟ್ ಬರ್ತದೆ ಅದಕ್ಕೆ. ಆಮೇಲೆ ಸ್ವಲ್ಪ ನೀರು ಹಾಕ್ಕೊಂಡು ಮತ್ತು ಇದು ಗೋಬಿ ಆಲೂ ಎರಡು ಅದಕ್ಕೆ ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪ ರುಚಿಗೆ ಉಪ್ಪು ಖಾರ ಕೂಡ ಹಾಕ್ಕೋಬೇಕು. ಎಲ್ಲ ಫ್ರೈ ಆದ ನಂತರ ಸ್ವಲ್ಪ ನೀರು ಹಾಕ್ಕೊಂಡು, ಕರಿ ಆಗಬೇಕಲ್ವ, ಅದಕ್ಕೆ ಸ್ವಲ್ಪ ನೀರು ಹಾಕ್ಕೋಬೇಕು. ನೀರು ಹಾಕಿದರೆ ಅದು ಕರಿ ಚೆನ್ನಾಗಾಗುತ್ತೆ. ಅದು ಮುಚ್ಚಳ ಮುಚ್ಚಿ ಎಲ್ಲ ಮಿಕ್ಸ್ ಮಾಡಿಕೊಂಡು ಮುಚ್ಚಳ ಮುಚ್ಚಿಬಿಡ್ಬೇಕು ಅದಕ್ಕೆ. ಸಿಂಪಲ್ಲಾಗಿ ಈ ಥರ ಮಾಡಿ ನೋಡಿ ಒಂದು ಸಲ. ಹೆಚ್ಚಾಗಿ ಮನೆಯಲ್ಲಿ ಇರೋ ಪದಾರ್ಥನೇ ಬಳಸ್ಕೊಂಡು ಮಾಡಿರೋದು ಇದು. ಭಾಳ ಟೇಸ್ಟ್ ಬಂದು ಟೇಸ್ಟ್ ಆಗಿದೆ ಇದು ಕರಿ. ಅದು ಗೋಡಂಬಿಗೆ ಏನಂದರೆ ಸ್ವಲ್ಪ ಥಿಕ್ನೆಸ್ ಬರ್ತದೆ ಅದಕ್ಕೆ, ಹಾಗಾಗಿ ಗೋಡಂಬಿನ ರುಬ್ಕೊಂಡು ಹಾಕೋದು ಇದಕ್ಕೆ. ಲಾಸ್ಟಲ್ಲಿ ಸ್ವಲ್ಪ ಮೊಸರು ಹಾಕ್ಕೋಬೇಕು, ಒಂದು ಅರ್ಧ ಬಟ್ಲು ಮೊಸರು, ಅರ್ಧ ಬಟ್ಲು ಮೊಸರು ಹಾಕ್ಕೊಂಡು ಅದಕ್ಕೆ ಮುಚ್ಚಳ ಮುಚ್ಚಿ ಸ್ವಲ್ಪ ಹೊತ್ತಿಟ್ಟು ಸ್ವಲ್ಪ ಬೇಯಿಸಿದ್ರೆ ಸಾಕು, ಕಾಜು ಕರಿ ರೆಡಿ. ಭಾಳ ರುಚಿಯಾಗಿದೆ. ಚಪಾತಿಗೆ ರೊಟ್ಟಿ ಕೂಡ ತಿನ್ಬೋದು. ಹೆಚ್ಚಾಗಿ ಚಪಾತಿ ಭಾಳ ಟೇಸ್ಟ್ ಇರುತ್ತೆ. ಮತ್ತು ಪರಾಟ ಇದು, ಮತ್ತು ನಾನ್ ಜೊತೆ ತಂದೂರಿ ರೊಟ್ಟಿ ಜೊತೆ ಭಾಳ ರುಚಿಯಾಗಿರುತ್ತೆ ಇದು. ಟ್ರೈ ಮಾಡಿ. ನಾನು ರೊಟ್ಟಿ ಚಪಾತಿ ತೊಗೊಂಡು ತಿಂದಿದ್ದೀನಿ. ನಿಮಗೇನು ಇಷ್ಟ ಆಗುತ್ತೆ ತಂದೂರಿ ತಂದು ತಿನ್ಬೋದು.
Thank you so much. ಧನ್ಯವಾದಗಳು ಎಲ್ರಿಗೂ.